ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ಮಹಾಶಿವರಾತ್ರಿಯ ಎಲ್ಲರಿಗೆ ಶುಭಾಶಯಗಳು. ಮತ್ತು ಇವತ್ತಿನ ದಿವಸ ವಿಶೇಷವಾಗಿ ಕಡಲೆ ಬೀಜ ಅಥವಾ ಶೇಂಗಾ ಬೀಜ ಇದರ ಉಸುಳಿ ಮಾಡುತ್ತೇನೆ. ತಾವೆಲ್ಲರೂ ಬನ್ನಿ. ಶೇಂಗಾ ಉಸುಳಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ನೆನೆ ಹಾಕಿದ ಶೇಂಗಾ, ಬಟಾಟೆ, ತುರಿದ ಬಟಾಟೆ, ಕೊಬ್ಬರಿ, ತುರಿದ ಕೊಬ್ಬರಿ, ಹಸಿಮೆಣಸಿನಕಾಯಿ, ಕರಿಬೇವು, ಕೊತ್ತಂಬರಿ, ಅರಿಶಿನ ಪುಡಿ, ಜೀರಿಗೆ, ಸೋದರ್ಲಾನಿ ಉಪ್ಪು, ಅಂದರೆ ಉಪವಾಸಕ್ಕೆ ಬೇಕಾಗುವಂಥ ಉಪ್ಪು. ನೋಡಿರಿ ವೀಕ್ಷಕರೇ, ಶೇಂಗಾದ ಬೀಜ ಅಥವಾ ಕಡಲೆ ಬೀಜ ಉಸುಳಿ ಮಾಡುವ ವಿಧಾನ ಈಗ ಸ್ಟೋವ್ ಹತ್ತಿಸುತ್ತೇನೆ. ಮೊದಲು ಒಂದು 4 ಕಪ್ ನೀರು ಹಾಕ್ತೇನೆ. ಈ 4 ಕಪ್ ನೀರು ಹಾಕಿ ಇದಕ್ಕೆ ಮೊದಲು ನೆನೆ ಇಟ್ಟ ಶೇಂಗಾ ಬೀಜ ಅಥವಾ ಕಡಲೆ ಬೀಜ ಇವನ್ನು ಕುಕ್ಕರಿಗೆ ಹಾಕಿ ಎರಡು ಅಥವಾ 3 ವಿಸಿಲು ಬರುವವರೆಗೆ ಕಾಯಬೇಕು. ನೋಡಿ, ಈಗ ಕುದೀತಾ ಇದೆ, ಚೆನ್ನಾಗಿ ಕುದಿಬೇಕು. ನೋಡಿ ವೀಕ್ಷಕರೇ, ಈಗ ಶೇಂಗಾ ಬೀಜ ಇದು ಕುಕ್ಕರ್ದಲ್ಲಿ ಹಾಕಿದ್ದೇನೆ. ಇದು 3 ವಿಸಿಲಾಗಿ ಇದು ಆಗೋದ್ರೊಳಗೆ ನಾನು ಅದಕ್ಕೆ ಬೇಕಾಗುವ ಒಗ್ಗರಣೆಯನ್ನು ರೆಡಿ ಮಾಡಿಕೊಳ್ತೇನೆ. ಒಂದು 2 ಟೀ ಸ್ಪೂನ್ದಷ್ಟು ಎಣ್ಣೆ ಹಾಕಿರ್ತೇನೆ. ಈಗ ಸ್ಟೋವ್ ಹಚ್ಚುತ್ತೇನೆ. ನೋಡಿ ವೀಕ್ಷಕರೇ, ಈಗ ಎಣ್ಣೆ ಕಾದಿದೆ, ಜೀರಿಗೆ ಹಾಕುತ್ತೇನೆ. ಇದಕ್ಕೆ ಜೀರಿಗೆ ಹಾಕೋದು ಯಾಕಂದರೆ ಇದು ಶಿವರಾತ್ರಿ ಏಕಾದಶಿಯ ನಿಮಿತ್ತ ಸಲುವಾಗಿ ಮಾಡ್ತಾ ಇದ್ದಾರೆ. ಕೆಲವೊಂದು ವಸ್ತುಗಳು ಇದರಲ್ಲಿ ಹಾಕಲು ಆಗುವುದಿಲ್ಲ ಎಂದು ಜೀರಿಗೆ ಹಾಕಿದ್ದೀನಿ. ಕರಿಬೇವು, ಆಮೇಲೆ ಹಸಿ ಮೆಣಸಿನಕಾಯಿ, ಚೆನ್ನಾಗಿ ಫ್ರೈ ಆಗಬೇಕದು. ಇದಕ್ಕೆ ತುರಿದ ಕೊಬ್ಬರಿ, ತುರಿದ ಆಲೂಗಡ್ಡೆ ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೆ ಈ ದಿನನಿತ್ಯ ಬಳಸುವ ಉಪ್ಪನ್ನು ಉಪಯೋಗ ಮಾಡೋಂಗಿಲ್ಲ, ಯಾಕಂದರೆ ಇದು ಏಕಾದಶಿಯ ಉಪವಾಸ ಸಲುವಾಗಿ ತಯಾರು ಮಾಡಿದಂಥ ಸೋದರ್ಲಾಣಿ ಉಪ್ಪು ಅಂತ ಸಿಗುತ್ತದೆ. ಸೋದರ್ಲಾಣಿ ಉಪ್ಪು ಅಂದರೆ ಉಪವಾಸದ ಉಪ್ಪು ಅಂತ ಕರೀತಾರೆ. ಆ ಉಪ್ಪನ್ನು ನಾವು ಇದಕ್ಕೆ ಹಾಕುತ್ತೇವೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ತುರಿದ ಕೊಬ್ಬರಿ ಹಾಕಿರುತ್ತೇನೆ. ಈಗ ಒಗ್ಗರಣೆ ರೆಡಿಯಾಗಿದೆ. ಕುಕ್ಕರ್ ಕೂಡ 3 ವಿಸಿಲ್ ಆಗಿದೆ. ಈಗ ಅದು ಆರಿದ ನಂತರ ಆ ಕಡಲೆ ಬೀಜ ಅಥವಾ ಶೇಂಗಾ ಬೀಜ ಇದಕ್ಕೆ ಹಾಕಿ ಮಿಶ್ರಣ ಮಾಡೋಣ. ನೋಡ್ರಿ ವೀಕ್ಷಕರೇ, ಈಗ ಕುಕ್ಕರ್ ತೆಗಿತಾ ಇದ್ದೇನೆ. ನೋಡ್ರಿ, ನೆನೆದ ಶೇಂಗಾ ಇದು ಕುಕ್ಕರ್ದಲ್ಲಿ ಹಾಕಿ 3 ಸೀಟಿ ಹಾಕಿದ ನಂತರ ಈ ರೀತಿಯಾಗಿ ಪೂರ ಬೆಂದಿದೆ. ಇದನ್ನು ನಾನು ಈಗ ಒಗ್ಗರಣೆಗೆ ಹಾಕುತ್ತೇನೆ. ಮಾಡಿಟ್ಟಂಥ ಒಗ್ಗರಣೆ ಇದನ್ನು ಆ ಒಗ್ಗರಣೆಗೆ ಹಾಕುತ್ತೇನೆ. ಇನ್ನು ಇದು ಚೆನ್ನಾಗಿ ಕುದಿಬೇಕು. ನೋಡ್ರಿ, ಈಗ ಇದು ಸ್ವಲ್ಪ ಅರಿಶಿನ ಪುಡಿ ಹಾಕುತ್ತೇನೆ. ಇದು ಏಕಾದಶಿ, ಶಿವರಾತ್ರಿ ಏಕಾದಶಿಯ ಪ್ರಯುಕ್ತವಾಗಿ ವಿಶೇಷ. ಇದು ಎಲ್ಲರೂ ಉಪವಾಸದ ದಿವಸ ಏನು ತಿನ್ನಬೇಕು ಅನ್ನುವಂಥ ವಿಚಾರದಾಗ ಇದು ಕಡಲೆ ಬೀಜ ಪೌಷ್ಟಿಕವಾಗಿರ್ತೈತಿ, ಇದು ಶರೀರಕ್ಕೆ ಒಳ್ಳೆಯದಾಗಿರ್ತೈತಿ. ಇದು ಕೆಲವೊಂದು ಐಟಮ್ಗಳು ಇದಕ್ಕೆ ಹಾಕಲ್ಲ. ಹುಳಿ ಆಯಿತು, ಸಾಸಿವೆ ಆಯಿತು, ಹಿಂಗ ಕೆಲವೊಂದು ವಸ್ತುಗಳನ್ನು ಇದಕ್ಕೆ ಹಾಕೋದಿಲ್ಲ. ನೋಡ್ರಿ ವೀಕ್ಷಕರೇ, ಈಗ ಇದು ಶೇಂಗಾ ಬೀಜ ಕಡಲೆಕಾಳು ಉಸುಳಿ ರೆಡಿಯಾಗಿದೆ. ಕಡಲೆ ಬೀಜ ಉಸುಳಿ ರೆಡಿಯಾಗಿದೆ. ಇದು ವಿಶೇಷತ ಶಿವರಾತ್ರಿ ಉಪವಾಸ ಸಲುವಾಗಿ ಮಾಡಿರ್ತದೆ. ಇದಕ್ಕೆ ಯಾವುದೇ ಅಂಥದ್ದು ಉಪಯೋಗ ಮಾಡೋದಿಲ್ಲ. ಶಿವರಾತ್ರಿ ಸ್ಪೆಷಲ್ ಉಪವಾಸ ಸಲುವಾಗಿ ನಮ್ಮ ಎಲ್ಲರೂ ಸಾಧಾರಣವಾಗಿ ಇದನ್ನು ಉಪಯೋಗ ಮಾಡ್ತಾರೆ. ಇದು ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬೇರೆ ಬೇರೆ ರುಚಿಕರ ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.